ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತದ ಜೇಮ್ಸ್ ಬಾಂಡ್ ಅಂತ ಖ್ಯಾತಿಯನ್ನು ಪಡ್ಕೊಂಡಿರೋ national security adviser Ajit Doval ಈಗ ಪಶ್ಚಿಮ ಬಂಗಾಳಕ್ಕೆ ಹೋಗ್ತಾ ಇದ್ದಾರೆ. ಸದ್ಯಕ್ಕೆ ಬಂಗಾಳ ಮಮತಾ ಬ್ಯಾನರ್ಜಿಯ ಭದ್ರ ಕೋಟೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಈಗ ಅದೇ mamata banerjee ಚೀನಾದ ಕಮ್ಯುನಿಸ್ಟರ ಜೊತೆ ಸೇರಿ ಅಲ್ಲೊಂದು ಕಮ್ಯುನಿಸ್ಟ್ ಸರ್ಕಾರವನ್ನು ತಗೊಂಡು ಬರೋ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಬಿಟ್ರೆ ಪಶ್ಚಿಮ ಬಂಗಾಳವನ್ನು ಪ್ರತ್ಯೇಕ ರಾಷ್ಟ್ರವನ್ನೇ ಮಾಡಿ ಮಾರಿ ಬಿಡ್ತಾರೆ ಬಿಡಿ. ಈಗ ಎಲ್ಲ ಪ್ರಯತ್ನಗಳಿಗೆ ಮೋದಿ ಮತ್ತು ajit doval ರಿವರ್ಸ್ ಪ್ಲಾನ್ ಮಾಡಿ ತಣ್ಣೀರನ್ನು ಮುಖಕ್ಕೆ ಎರಚಿದ ಹಾಗೆ ಮಾಡ್ತಾ ಇದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಜನವರಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಮೋದಿ ಆಡಳಿತ ಈಗಾಗಲೇ ಬಂಗಾಳದಲ್ಲಿ ಶುರುವಾಗಿದೆ. ಕಮ್ಯುನಿಸ್ಟರು ಸುಮಾರು ಹದಿನೈದು ವರ್ಷಗಳ ಹಿಂದೆ ಹೇಳೋಕೆ ಹೆಸರಿಲ್ಲದ ಹಾಗೆ ಆದರು. ಆದರೂ ಹಲ್ಲು ಕಿತ್ತ ಹಾವಿನ ಹಾಗೆ ಅಲ್ಲೇ ಬಿದ್ದಿದ್ದಾರೆ. ಪ್ರತಿ ಬಾರಿ ಸೋತು ಸೋತು ಸಾಕಾಗಿದ್ದಾರೆ. ಆದರೆ ಮಮತಾ ಅವರಿಗಿಂತ ಡೇಂಜರ್. ಅದಕ್ಕಾಗಿ ಆ ಸರ್ಕಾರವನ್ನು ಕಿತ್ತೊಗೆಯೋಕೆ ಮೋದಿಯವರ ಬಂಟ ajit doval ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ದೋವಲ್ ಬಂಗಾಳಕ್ಕೆ ಹೋಗಿದ್ಯಾಕೆ? ಅಲ್ಲಿರೋ ಸರ್ಕಾರವನ್ನು ಬೀಳಿಸೋದಕ್ಕೂ ajit doval ಕೋಲ್ಕತ್ತಾಗೆ ಹೋಗೋದಕ್ಕೂ ಸಂಬಂಧ ಏನು? ಮೋದಿ ಮತ್ತು N S A Ajit Doval ಮಾಡ್ತಾ ಇರೋ ಆ ಜಂಟಿ ಆಪರೇಷನ್ ಯಾವುದು? ಬಂಗಾಳದಲ್ಲಿ ಕಂಬೈನ್ಡ್ ಕಮಾಂಡರ್ ಕಾನ್ಫರೆನ್ಸ್ ಆಗ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಬಂಗಾಳದಲ್ಲಿ ಕಂಬೈನ್ಡ್ ಕಮಾಂಡರ್ ಕಾನ್ಫರೆನ್ಸ್ ಆಗ್ತಾ ಇದೆ. ಭಾರತದ ವಾಯುಸೇನೆ, ನೌಕಾಸೇನೆ ಮತ್ತು ಭೂಸೇನೆ ಮೂರು ಸೇನೆಯ ನಾಯಕರು ಇಲ್ಲಿ ಭಾಗವಹಿಸ್ತಾರೆ. ಯಾವಾಗಲೂ ಈ ಮೂರು ಸೇನೆಗಳ ಸಮಾಗಮ ಅಥವಾ ಕಾನ್ಫರೆನ್ಸ್ ನಡೆಯೋದು ತುಂಬ ವಿರಳ. ಈ ರೀತಿಯಾದ ಕಾನ್ಫರೆನ್ಸ್ಗಳು ಆಗೋದು ಯಾವುದಾದರೂ ದೊಡ್ಡ ಬೆಳವಣಿಗೆಗಳು ಯಾವುದೇ ಪ್ರದೇಶದಲ್ಲಿ ಆಗಬೇಕು ಅಂದಾಗ ಅಥವಾ ಅಲ್ಲಿ ಯಾವುದಾದರೂ ಆಪರೇಷನ್ಗಳಾಗಬೇಕು ಅನ್ನೋದು ಇದ್ದರೆ ಮಾತ್ರ ಅಲ್ಲಿ ಮೂರು ಸೇನೆಯ ಸೇನಾಧಿಕಾರಿಗಳು ಒಂದು ಕಡೆ ಸೇರ್ತಾರೆ. ಅದನ್ನು ನಾವೆಲ್ಲರೂ ಆಪರೇಷನ್ ಸಿಂಧೂರ್ ವೇಳೆ ನೋಡಿದ್ದೀವಿ. ಆದರೆ ಈಗ ಕೋಲ್ಕತ್ತಾದಲ್ಲಿ ಒಟ್ಟಿಗೆ ಸೇರ್ತಾ ಇದ್ದಾರೆ. ಅಷ್ಟೇ ಆದರೆ ಪರವಾಗಿಲ್ಲ, ಭಾರತದ ಉದ್ಯಮಿ ಅದಾನಿ ವಿಯೆಟ್ನಾಂನ ದಾನಂಗ್ ಪ್ರದೇಶದಲ್ಲಿ ಒಂದು ಪೋರ್ಟ್ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಅದರ ಸ್ಥಳ ಕೂಡ ವಿಯೆಟ್ನಾಂನ ಇಂಡೋ ಪೆಸಿಫಿಕ್ ಸಾಗರದ ಭಾಗದಲ್ಲೇ ಬರುತ್ತೆ. ಈ ದನಾಂಗ್ ಅನ್ನೋ ಪ್ರದೇಶ ಚೀನಾಗೆ ತುಂಬ ಹತ್ತಿರದಲ್ಲಿದೆ. Hong Kong, China, Macau, Cambodia, Laos ಇದರ ಗಡಿ ಪ್ರದೇಶದಲ್ಲಿ ಬರುತ್ತೆ. ಈ ದನಾಂಗ್ನಲ್ಲಿ ನಿಂತು ನೋಡಿದ್ರೆ ಒಂದು ಭಾಗದಲ್ಲಿ ವಿಯೆಟ್ನಾಂ ಕಾಣಿಸುತ್ತೆ, ಇನ್ನೊಂದು ಭಾಗದಲ್ಲಿ ಕೋಲ್ಕತಾ ಕೂಡ ನೋಡೋದಕ್ಕೆ ಕಾಣಿಸುತ್ತೆ. ಅಲ್ಲ ರೀ, ಈ ಅದಾನಿ ಪೋರ್ಟ್ಗೂ ಮೂರು ಸೇನೆಯ ಮುಖ್ಯಸ್ಥರು ಕೋಲ್ಕತ್ತಾದಲ್ಲಿ ಭೇಟಿ ಆಗ್ತಾ ಇರೋದಕ್ಕೂ ಏನ್ರಿ ಸಂಬಂಧ ಅಂತ ಕೇಳಬೇಡಿ, ಅಲ್ಲೇ ಸಂಬಂಧ ಇರೋದು. ಈಗಾಗಲೇ ಮಣಿಪುರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಿಂಸಾಚಾರ ನಡೀತಾನೇ ಇದೆ. ಅಸ್ಸಾಂನಲ್ಲಿ ಹಿಮಂತ್ ಬಿಸ್ವಾ ಸರ್ಕಾರ ಇದೆ. ಅಸ್ಸಾಂನಲ್ಲಿ ಒಬ್ಬರು ಮಹಿಳಾ ಅಧಿಕಾರಿ ಇದ್ದಾರೆ. ಆಕೆ ಹಣವನ್ನು ತೆಗೆದುಕೊಂಡು ಹಿಂದೂಗಳ ಭೂಮಿಯನ್ನ ಮುಸಲ್ಮಾನರಿಗೆ ಮಾರಾಟ ಮಾಡ್ತಾ ಇದ್ದಾರೆ, ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ ಅನ್ನೋ ಆರೋಪಗಳು ಈಗಾಗಲೇ ಕೇಳಿ ಬರ್ತಾ ಇವೆ. ನಾವುಗಳೆಲ್ಲ ಈ ವಿಷಯವನ್ನ ಬೇರೆ ಬೇರೆಯಾಗಿ ಕೇಳಿದ್ದೀವಿ. ಆಗ ನಮಗೆಲ್ಲ ಅನ್ನಿಸೋದು ಅದು ಅಸ್ಸಾಂನ ವಿಚಾರ, ಇನ್ನೊಂದು ಮಣಿಪುರದ ವಿಚಾರ, ಮತ್ತೊಂದು ಬಾಂಗ್ಲಾ ವಿಚಾರ, ಇನ್ನೊಂದು ಅಲ್ಲೆಲ್ಲೋ ಚೀನಾದ ಪಕ್ಕದಲ್ಲಿರೋ ವಿಚಾರ. ಇವುಗಳಿಗೆಲ್ಲ ಸಂಬಂಧ ಇಲ್ಲ ಅನ್ನಿಸುತ್ತೆ. ಆದರೆ ಭಾರತ ಈಗಾಗಲೇ ಒಂದು ಪ್ರಾಜೆಕ್ಟ್ ಮಾಡೋಕೆ ನಿಂತಿದೆ. ಅದೇ ಭಾರತದಿಂದ ಥೈಲ್ಯಾಂಡ್ವರೆಗೂ ರಸ್ತೆ ಮತ್ತು ರೈಲಿನ ಸಂಪರ್ಕವನ್ನು ಕೊಡೋ ಒಂದು ಪ್ರಾಜೆಕ್ಟ್. ಇದು ಭಾರತದ ಮಯನ್ಮಾರ್ ಮೂಲಕವಾಗಿ ಥೈಲ್ಯಾಂಡ್ ಸಂಪರ್ಕವನ್ನು ಕಲ್ಪಿಸುತ್ತೆ. ಇದನ್ನು ಟ್ರೈಲೇಟರ್ ಹೈವೇ ಅಥವಾ ಟ್ರೈಲೇಟರ್ ಕಾರಿಡಾರ್ ಅಂತ ಕರೆಯಲಾಗತ್ತೆ. ಇನ್ನು ಆಗ್ನೇಯ ದೇಶಗಳನ್ನು ಭಾರತದ ಜೊತೆಗೆ ಸಂಪರ್ಕವನ್ನು ಕಲ್ಪಿಸೋ ಈ ಹೆದ್ದಾರಿಯ ಹೆಸರೇ I M T, ಅಂದರೆ India Myanmar Thailand trilateral highway. ಇದರ ಉದ್ದ ಸುಮಾರು ಸಾವಿರದ ನಾಲ್ಕುನೂರು ಕಿಲೋಮೀಟರ್. ಇದರಲ್ಲಿ ರೈಲ್ವೆ ಮಾರ್ಗ ಕೂಡ ಸೇರಿಕೊಳ್ಳುತ್ತೆ. ಈ ಸಂಪರ್ಕ ಭಾರತದ ಮಣಿಪುರದಿಂದ ಆಗ್ತಾ ಇದೆ. ನಂತರ ಅಲ್ಲಿಂದ ಮಯನ್ಮಾರ್ ಮೂಲಕವಾಗಿ ಥೈಲ್ಯಾಂಡ್ ಸಂಪರ್ಕವನ್ನು ಹೊಂದುತ್ತೆ. ಇಲ್ಲಿ ಭಾರತ ಯಾವಾಗ ಈ ಒಂದು ಪ್ರಾಜೆಕ್ಟ್ ಕೈಗೆತ್ತಿಕೊಳ್ಳುತ್ತೋ ಆಗ ಇದ್ದಕ್ಕಿದ್ದ ಹಾಗೆ ಚೈನಾದ ಕಣ್ಣುಗಳು ಕೆಂಪಗೆ ಆಗೋಕೆ ಶುರು ಆಗಿದ್ವು. ಆಗ ಚೈನಾ ಮಣಿಪುರದಲ್ಲಿ ಕೆಲ ವಿದೇಶಿ ದುಷ್ಟ ಶಕ್ತಿಗಳ ಜೊತೆ ಸೇರಿ ಬೆಂಕಿಯನ್ನು ಹಚ್ಚೋಕೆ ಶುರು ಮಾಡುತ್ತೆ. ಆ ಬೆಂಕಿಯಲ್ಲೇ ನಮ್ಮ ದೇಶದಲ್ಲಿರೋ ಪ್ರತಿಪಕ್ಷಗಳು ಮೈಯನ್ನ ಬಿಸಿ ಮಾಡಿಕೊಳ್ತಾ ಇವೆ. ಅದೇ ರೀ ಒಂದು ಮಾತಿದೆಯಲ್ಲ, ಬೇರೆಯವರ ಮನೆಗೆ ಬೆಂಕಿ ಹಚ್ಚಿ ಚಳಿಯನ್ನ ಕಾಯಿಸ್ಕೊಂಡ ಅಂತ. ಹಾಗೆ ಇಲ್ಲಿನ ವಿಪಕ್ಷಗಳು ಅದರ ನಾಯಕ ಎಲ್ಲರೂ ತಮ್ಮದೇ ಮನೆಗೆ ಬೆಂಕಿಯನ್ನ ಯಾರೋ ಹಚ್ಚಿದ್ರೆ ಅದರಲ್ಲೇ ಚಳಿ ಕಾಯಿಸಿಕೊಳ್ತಾ ಅದನ್ನು ರಾಜಕೀಯವಾಗಿ ಅಸ್ತ್ರವನ್ನ ಮಾಡಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೂ ಅವರೆಲ್ಲ ನಮ್ಮ ದೇಶದವರ ಅನ್ನೋದು ಇನ್ನೂ ಅನುಮಾನ ಇದೆ. ಯಾಕಂದರೆ ಒಂದು ವೇಳೆ ಈ ಟ್ರೈಲೇಟರ್ ಹೈವೇ ಪ್ರಾಜೆಕ್ಟ್ ಏನಾದರೂ ಆಗಿ ಹೋದರೆ ಭಾರತದ ಅಭಿವೃದ್ಧಿಗೆ ಮತ್ತಷ್ಟು ವೇಗ ಸಿಗುತ್ತೆ. ಭಾರತಕ್ಕೆ ಆಗ್ನೇಯ ಏಷ್ಯಾದ ಪೂರ್ತಿ ಮಾರುಕಟ್ಟೆಯ ಪ್ರವೇಶ ಸಿಕ್ಕಿದ ಹಾಗೆ ಆಗತ್ತೆ. ಇದು ಚೀನಾಗೆ ಬಹಳಷ್ಟು ನಷ್ಟವನ್ನು ಮಾಡುತ್ತೆ. ಹಾಗಾಗಿ ಅದು ಅವರಿಗೆ ಬೇಕಾಗಿಲ್ಲ. ಜೊತೆಗೆ ನಮ್ಮ ದೇಶದಲ್ಲಿರೋ ವಿಪಕ್ಷಗಳಿಗೂ ಅದು ಬೇಕಾಗಿಲ್ಲ. ಯಾಕಂದರೆ ಇವರಿಗೆ ದೇಶ ಉದ್ಧಾರ ಆಗೋದನ್ನು ಬಿಟ್ಟು ಹಾಳಾಗೋದನ್ನೇ ನೋಡೋದಕ್ಕೆ ಖುಷಿ. ಯಾಕ್ರಿ ನಮ್ಮ ದೇಶದ ವಿಪಕ್ಷ ನಾಯಕ ನಮ್ಮ ದೇಶ ಉದ್ಧಾರ ಆಗೋದನ್ನು ಬೇಡ ಅಂತಾನ ಅಂತ ಕೇಳಬೇಡಿ. ಯಾಕಂದರೆ ರಾಹುಲ ಚೀನಾದ ಜೊತೆ ಮಾಡಿಕೊಂಡಿರೋ ಗುಪ್ತ ಒಪ್ಪಂದ ಈಗ ರಹಸ್ಯವಾಗಿ ಏನು ಉಳ್ಕೊಂಡಿಲ್ಲ, ಅದು ಎಲ್ಲರಿಗೂ ಗೊತ್ತೇ ಇದೆ. ಅಷ್ಟೇ ಆದರೆ ಪರವಾಗಿಲ್ಲ ರೀ. ಸದ್ಯಕ್ಕೆ ಥೈಲ್ಯಾಂಡ್ವರೆಗೂ ಆಗ್ತಾ ಇರೋ ಈ ಹೈವೇ ಪ್ರಾಜೆಕ್ಟ್ ಮುಂದಿನ ದಿನಗಳಲ್ಲಿ ಅದು ಸಿಂಗಾಪುರವನ್ನು ತಲುಪಿದ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಹಾಗೇನಾದರೂ ಆದರೆ ಭಾರತಕ್ಕೆ ಇನ್ನೂ ದೊಡ್ಡ ದೊಡ್ಡ ವ್ಯಾಪಾರ ಕೇಂದ್ರಗಳು ಸಿಗುತ್ತವೆ. ಅದರಲ್ಲೂ ಆಗ್ನೇಯ ಏಷ್ಯಾ ತಲುಪೋಕೆ ಇದಕ್ಕಿಂತ ಸುಲಭವಾದ ಮಾರ್ಗ ಮತ್ತೊಂದಿರಲ್ಲ.
ಅದೇ ಚೀನಾದ ಕೆಂಗಣ್ಣಿಗೆ ಗುರಿಯಾಗಿ ಅದು ನಮ್ಮ ಮಣಿಪುರದಲ್ಲಿ ಬೆಂಕಿಯನ್ನು ಹಚ್ಚೋ ಕೆಲಸವನ್ನು ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಮಾದಕ ವಸ್ತುಗಳ ಮೂಲಕ ದೇಶವನ್ನು ಅಸ್ತವ್ಯಸ್ತವನ್ನು ಮಾಡೋಕೆ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಅಸ್ಸಾಂ, ಮಣಿಪುರದಂತಹ ರಾಜ್ಯಗಳಲ್ಲಿ ಹಿಂದೂಗಳ ಆಸ್ತಿಯನ್ನ ಹಣ ಪಡೆದು ಮುಸಲ್ಮಾನರಿಗೆ ಕೊಡಲಾಗ್ತಾ ಇದೆ. ಇಲ್ಲಿ ಮುಸಲ್ಮಾನರಿಗೆ ಕೊಟ್ಟರೆ ಪ್ರಾಬ್ಲಮ್ ಏನು ಅಂತ ಕೇಳಬೇಡಿ. ಯಾಕಂದರೆ ಆ ಮುಸಲ್ಮಾನರು ಯಾರು ಭಾರತ ಮೂಲದವರಲ್ಲ. ಆ ಮುಸಲ್ಮಾನರ ಮೂಲ ಯಾವುದು ಅಂದರೆ ಬಾಂಗ್ಲಾದೇಶ. ಆ ಕಡೆ ನೋಡಿದರೆ ಚೈನಾ ಹೇಳುತ್ತೆ ಅರುಣಾಚಲ ಪ್ರದೇಶ ನಮ್ಮದು ಅಂತ. ಅದಕ್ಕೆ ಕಾರಣ ಇದೇ I M T corridor. ಹೆಂಗಾದರೂ ಮಾಡಿ ಈ ಹೆದ್ದಾರಿ ಪ್ರಾಜೆಕ್ಟ್ ನಿಲ್ಲಿಸೋಕೆ ಚೈನಾ ಪ್ರಯತ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಬಾಂಗ್ಲಾದಂಥ ದೇಶದಿಂದ ಮಾದಕ ವಸ್ತುಗಳು ಭಾರತಕ್ಕೆ ಬರ್ತಾ ಇವೆ. ಅವುಗಳೆಲ್ಲ ಬರ್ತಾ ಇರೋದು ಬಹುತೇಕ ಮಣಿಪುರವನ್ನು ಹೊರತುಪಡಿಸಿದ್ರೆ ಮಮತಾ ಸರ್ಕಾರ ಇರೋ ಪಶ್ಚಿಮ ಬಂಗಾಳಕ್ಕೆ. ಅವುಗಳನ್ನೆಲ್ಲ ಈಗ ತಡಿಲೇಬೇಕು. ಅವುಗಳನ್ನು ತಡಿಬೇಕು ಅಂದರೆ ಸೇನೆಯ ಅವಶ್ಯಕತೆ ಇದ್ದೇ ಇರುತ್ತೆ. ಅದೇ ಕಾರಣಕ್ಕೆ ಈಗ ಮೋದಿ ಕೋಲ್ಕತ್ತಾದಲ್ಲಿ ಕಮಾಂಡರ್ ಕಾನ್ಫರೆನ್ಸ್ ನಡೆಸೋಕೆ ಮುಂದಾಗಿದ್ದಾರೆ. ನೌಕಾಸೇನೆ, ವಾಯುಸೇನೆ, ಭೂಸೇನೆ ಮೂರು ಸೇನೆಗಳು ಬಂಗಾಳದಲ್ಲಿ ಒಟ್ಟಿಗೆ ಸೇರಿವೆ. ಅದಕ್ಕಾಗಿಯೇ ಈಗ ಅಜಿತ್ ದೋವಲ್ ಕೋಲ್ಕತ್ತಾಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಅಲ್ಲಿ ಇನ್ನೂ ಒಂದು ಪ್ರಾಜೆಕ್ಟ್ ಇದೆ, ಅದರ ಹೆಸರು ಕಲಾದಾನ್ ಅಂತ. ಇದು ಬಂಗಾಳ ಕೊಲ್ಲಿಯ ಮೂಲಕ ಸುಮಾರು ಐನೂರ ಮೂವತ್ತೊಂಬತ್ತು ಕಿಲೋಮೀಟರ್ ಕೋಲ್ಕತ್ತಾದಿಂದ ಶುರುವಾಗಿ ಮಯನ್ಮಾರಿಂದ ಭಾರತದ ಈಶಾನ್ಯ ರಾಜ್ಯಗಳ ಸಂಪರ್ಕವನ್ನು ಮಾಡುತ್ತೆ. ಇದರಲ್ಲಿ ಬಾಂಗ್ಲಾದೇಶ ಕೂಡ ಮಧ್ಯೆ ಎಲ್ಲೋ ಒಂದು ಮೂಲೆಯಲ್ಲಿ ಸಿಕ್ಕಿಕೊಳ್ಳುತ್ತೆ. ಆದರೆ ಈಗ ಬಾಂಗ್ಲಾವನ್ನು ಬಿಟ್ಟು ಸಮುದ್ರ ಮಾರ್ಗವಾಗಿ ಬಾಂಗ್ಲಾದೇಶಕ್ಕೆ ಹೋಗದೆ ಮಯನ್ಮಾರ್ ಮೂಲಕವಾಗಿ ಭಾರತದ ಈಶಾನ್ಯ ರಾಜ್ಯಗಳ ಸಂಪರ್ಕವನ್ನ ಕೋಲ್ಕತ್ತಾಗೆ ಮಾಡಲಾಗ್ತಾ ಇದೆ. ಭಾರತದ ಚಿಕನ್ ನೆಕ್ ಬಾಂಗ್ಲಾದ ಮೇಲಿದೆ. ಅದೇ ಬಾಂಗ್ಲಾದ ಕೆಳಗೆ ಭಾರತದಿಂದ ಮಯನ್ಮಾರ್ ಸಂಪರ್ಕ. ಅಲ್ಲಿಗೆ ಮಧ್ಯದಲ್ಲಿ ಬಾಂಗ್ಲಾದೇಶ ಉಳಿದುಕೊಳ್ಳುತ್ತೆ. ಅಲ್ಲಿಗೆ ಭಾರತ ಬಾಂಗ್ಲಾದೇಶವನ್ನು ಸುತ್ತುವರಿದ ಹಾಗಾಯಿತು. ಇನ್ನು ಮುಂದೆ ಬಾಂಗ್ಲಾದೇಶವ ಉಸಿರನ್ನ ಬಿಟ್ಟರೆ ನಮ್ಮ ಸೇನೆ ಆ ಉಸಿರನ್ನೇ ನಿಲ್ಲಿಸಿ ಬಿಡುತ್ತೆ. ಇಲ್ಲಿಯವರೆಗೂ ಭಾರತದ ಚಿಕನ್ ನೆಕ್ ನಮ್ಮ ಅಪ್ಪಂದು, ಅದನ್ನು ಕತ್ತರಿಸಿ ಬಿಡೋಣ ಬನ್ನಿ ಬನ್ನಿ ಅಂತ ಚೀನಾವನ್ನ ಕರೀತಾ ಇದ್ದ ಬಾಂಗ್ಲಾದೇಶ ಈಗ ನೋಡಿದರೆ ಸುತ್ತಲೂ ಭಾರತ ಇದೆ. ಒಂದು ಗಲ್ಲಿಯಲ್ಲಿ ಬಾಂಗ್ಲಾ ಕಾಣಿಸ್ತಾ ಇದೆ. ಇದರಿಂದ ಭಾರತದ ಈಶಾನ್ಯ ರಾಜ್ಯಗಳನ್ನು ಮಯನ್ಮಾರ್ ಮೂಲಕವಾಗಿ ಸಂಪರ್ಕ ಸಾಧಿಸೋದರ ಮೂಲಕ ಬಾಂಗ್ಲಾದೇಶದಲ್ಲಿ ಏನೆಲ್ಲ ಭಾರತ ವಿರೋಧಿ ಕೃತ್ಯಗಳು ನಡೆಯುತ್ತವೆ ಅನ್ನೋ ಕಣ್ಗಾವಲನ್ನು ಭಾರತ ಇಡೋದಕ್ಕೆ ಯೋಚನೆಯನ್ನು ಮಾಡಿಕೊಂಡಿದೆ. ಇನ್ನು ಬಾಂಗ್ಲಾದೇಶದ ರೀತಿ ಮಯನ್ಮಾರ್ ಯಾವುದೇ ದುಷ್ಟ ಶಕ್ತಿಗಳ ಕೈಗೆ ಸಿಲುಕಿ ಭಾರತದ ವಿರುದ್ಧವಾಗಿ ಯಾವುದೇ ಕುತಂತ್ರವನ್ನು ಮಾಡದ ಹಾಗೆ, ಜೊತೆಗೆ ಭಾರತ ವಿರುದ್ಧ ಇಲ್ಲದ ಹೋರಾಟವನ್ನು ಮಾಡದ ಹಾಗೆ ವಿಚಿತ್ರ ಶಕ್ತಿಗಳ ವಿರುದ್ಧ ಹೋರಾಟವನ್ನು ಮಾಡೋ ಭಾರತದ ಒಂದು ತಂತ್ರದ ಭಾಗ ಅಷ್ಟೇ. ಇಲ್ಲಿ ಮಯನ್ಮಾರ್ ಆಗಲಿ ಥಾಯ್ಲೆಂಡ್ ಆಗಲಿ ಎರಡೂ ದೇಶಗಳ ಭೂಮಿಯನ್ನು ಭಾರತ ವಿರೋಧಿ ಕೃತ್ಯಗಳಿಗೆ ಮತ್ತು ಚಟುವಟಿಕೆಗಳಿಗೆ ಬಳಕೆಯನ್ನು ಮಾಡದ ಹಾಗೆ ನಿಗಾ ಇಡೋ ತಂತ್ರಗಾರಿಕೆಯನ್ನು ಭಾರತ ಮಾಡ್ತಾ ಇದೆ. ಒಂದು ಭಾರತ ಮಯನ್ಮಾರ್ ಮತ್ತು ಥೈಲ್ಯಾಂಡ್ನ ಕಾರಿಡಾರ್ ಮಾಡೋದು, ಇನ್ನೊಂದು ಭಾರತದಿಂದ ಮಯನ್ಮಾರ್ ಮೂಲಕವಾಗಿ ಭಾರತದ ಈಶಾನ್ಯ ರಾಜ್ಯಗಳನ್ನು ಸಂಪರ್ಕ ಮಾಡೋ ಕಲದಾನ್ ಕಾರಿಡಾರ್. ಈಗ ಬಾಂಗ್ಲಾದೇಶ ಅಕ್ಷರಶಃ ಕಂಗಾಲು ಆಗಿ ಬಾಂಗ್ಲಾದೇಶ ಹೋಗಿ ಕಂಗ್ಲಾದೇಶ ಆಗಿ ಹೋಗಿದೆ. ಪಾಪರ್ರಿ ಬಡ್ಡಿ ಮಕ್ಕಳು ಯಾರೋ ಹೇಳಿದ್ದನ್ನು ಕೇಳಿಕೊಂಡು ಕುಣಿದಿದ್ದೇ ಕುಣಿದಿದ್ದು. ಈಗ ನೋಡಿದರೆ ಒಬ್ಬೊಂಟಿಯಾಗಿ ಬಿದ್ದಿದೆ. ತಿನ್ನೋಕೆ ಅನ್ನ ಇಲ್ಲ, ಮಾಡೋಕೆ ಕೆಲಸ ಇಲ್ಲ, ಎರಡು ಇಲ್ಲ ಅಂದಮೇಲೆ ಈಗ ಭಾರತ ಸುತ್ತಲೂ ಸುತ್ತುವರೆದಿದೆ. ಇಷ್ಟೆಲ್ಲ ನಡೀತಾ ಇರೋದು ನಮ್ಮಲ್ಲಿ ಅದೆಷ್ಟೋ ಜನರ ಗಮನಕ್ಕೆ ಬರೋದೇ ಇಲ್ಲ. ಇದೊಂಥರ ತೆರೆಮರೆಯ ಆಟ ಅನ್ನೋ ಹಾಗೆ ಆಗಿದೆ. ಆದರೆ ಇದನ್ನು ತಡೆಯೋ ಪ್ರಯತ್ನವನ್ನೇ ಚೀನಾ ಮಾಡ್ತಾ ಇರೋದು. ಅದರಿಂದಲೇ ನಮ್ಮ ದೇಶದ ಮಣಿಪುರದಲ್ಲಿ ಬೆಂಕಿಯನ್ನು ಹಚ್ಚೋ ಕೆಲಸಗಳು ಎರಡು ವರ್ಷಗಳಿಂದ ನಿರಂತರವಾಗಿ ನಡೀತಾನೇ ಇವೆ. ಇನ್ನೊಂದು ಕಡೆ ಅರುಣಾಚಲ ಪ್ರದೇಶ ನಮ್ಮದು ಅಂತ ಚೀನಾ ಮಾತನಾಡ್ತಾ ಗಡಿಯಲ್ಲಿ ಬಿಕ್ಕಟ್ಟನ್ನು ಸೃಷ್ಟಿ ಮಾಡೋಕೆ ನಿಂತಿದೆ. ಅದೇ ಈಗ ಬಾಂಗ್ಲಾದೇಶದ ಮೇಲೆ ಹಿಡಿತವನ್ನು ಸಾಧಿಸೋದ್ರಿಂದ ಅಲ್ಲಿಂದ ಭಾರತಕ್ಕೆ ಬರ್ತಾ ಇದ್ದ ಅಕ್ರಮ ವಲಸಿಗರನ್ನ ನಿಲ್ಲಿಸೋಕೆ ಸಹಾಯ ಆಗತ್ತೆ. ಅದು ಮಮತಾ ದೀದಿಯನ್ನ ಬೂದಿ ಮಾಡಿದ ಹಾಗೆ ಆಗತ್ತೆ. ಇನ್ನು ಬಾಂಗ್ಲಾದೇಶ ಒಂದಷ್ಟು ದಿನಗಳು ಚಿಕನ್ ನೆಕ್ ತೋರಿಸಿ ಕತ್ತರಿಸ್ತೀವಿ ಕತ್ತರಿಸ್ತೀವಿ ಅಂತ ಧಮಕಿ ಹಾಕ್ತಾ ಇತ್ತು. ಅದಕ್ಕೆ ಭಾರತ ಈಗ ಲೋ ಮರಿ, ನೀನು ಇನ್ನೂ ಕುರಿ, ಅದಕ್ಕೆ ನಾವು ನಿನ್ನನ್ನೇ ಸುತ್ತುವರಿದಿದ್ದೀವಿ ನೋಡ್ಕೋ ಅನ್ನೋ ಉತ್ತರವನ್ನು ಕೊಡ್ತಾ ಇದೆ. ಪಾಪರ್ರಿ, ಈಗ ಅದೇ ಬಾಂಗ್ಲಾ ಬಲಿಕ ಬಕ್ರ ಆಗಿದೆ. ಇದೆಲ್ಲದರ ಮಧ್ಯೆ ajit doval ಕೋಲ್ಕತ್ತಾಗೆ ಬಂದಿದ್ದಾರೆ. ಅದರ ಹಿಂದಿರೋ ಉದ್ದೇಶ ಬೇರೆ ಏನೂ ಅಲ್ಲ, ಅದು ಮುಂದೆ ನಡೆಯೋ ಪಶ್ಚಿಮ ಬಂಗಾಳ ವಿಧಾನಸಭಾ ಚುನಾವಣೆ. ಇಲ್ಲಿಯವರೆಗೂ mamata banerjee ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋಕೆ ಬಿಡಲ್ಲ ಅಂತಿದ್ರು. ಆ ರೀತಿ ಏನಾದರೂ ಮಾಡಿದರೆ ನಾನು ಸುಮ್ಮನೆ ಇರಲ್ಲ ಅಂತ ಧಮಕಿಯನ್ನು ಹಾಕ್ತಾ ಇದ್ರು. ಈಗ ಅದಕ್ಕೆಲ್ಲ ಉತ್ತರವನ್ನು ಕೊಡೋಕೆ ಸೇನೆಯನ್ನೇ ಮೋದಿ ಸರ್ಕಾರ ನುಗ್ಗಿಸಿದೆ. ಅಲ್ಲಿ ಎಲ್ಲವೂ ಸಂವಿಧಾನಾತ್ಮಕವಾಗಿ ಆಗಬೇಕು, ಇಲ್ಲದ ಕಿತಾಪತಿ ಮಾಡೋಕೆ ಬಂದರೆ ಸೇನೆ ಅವರ ಕೆಲಸವನ್ನು ಮಾಡುತ್ತವೆ. ಅಲ್ಲಿಗೆ ಮಮತಾ ಅನ್ನೋ ಮಂಡೋದರಿಯ ಹಾಗೆ ಆಡ್ತಾ ಇರೋ ಮುಖ್ಯಮಂತ್ರಿ ಈಗ ಸೈಲೆಂಟಾಗಿ ಇರಬೇಕು. ಅದಕ್ಕೆ ಏನೆಲ್ಲ ಮಾಡಬೇಕೋ, ಅದ್ಯಾವ ದೇಶದ ನುಸುಳುಕೋರರು ನುಗ್ತಾರೋ ಅಲ್ಲಿ ಅಕ್ರಮವಾಗಿ ಬಂದಿರೋ ಬಾಂಗ್ಲಾ ನುಸುಳುಕೋರರು ಉಸಿರನ್ನೂ ಬಿಡೋ ಹಾಗಿಲ್ಲ. ಆದರೆ ಇಲ್ಲಿ ತಮಾಷೆ ಅನ್ಬೇಕೋ ಇಲ್ಲ ನಿಜ ಅನ್ಬೇಕೋ ಗೊತ್ತಿಲ್ಲ. ನಿಜವಾಗ್ಲೂ ನೇರವಾಗಿ N S A Ajit Doval ಚುನಾವಣೆ ಅಖಾಡಕ್ಕೆ ಎಂಟ್ರಿ ಆಗೋಕೆ ಆಗಲ್ಲ. ಅದಕ್ಕೆ ಅಲ್ಲಿ ನಡೀತಾ ಇರೋ ನಮ್ಮ ದೇಶದ ಪ್ರಾಜೆಕ್ಟ್ಗೆ ಯಾವುದೇ ದೇಶ ತಲೆಯನ್ನು ಹಾಕದ ಹಾಗೆ ನೋಡಿಕೊಳ್ಳೋಕೆ ಸೇನೆಯ ಜೊತೆಗೆ ಇಳಿದಿದ್ದಾರೆ. ಅದೇ ಹೆಸರಲ್ಲಿ ಅಲ್ಲಿ ಬೂದಿ ಮಮತಾ ಸರ್ಕಾರದ ಯಾವನಾದರೂ ಬಾಲವನ್ನು ಬಿಚ್ಚಿದ್ರೆ ಅವರ ಬಾಲವನ್ನು ಕತ್ತರಿಸ್ತಾರೆ. ಇಲ್ಲಿ ಪ್ಲಾನ್ ಒಂದು, ಆದರೆ ಕೆಲಸ ಎರಡೆರಡು ಅನ್ನೋ ಹಾಗೆ ಪ್ರಾಜೆಕ್ಟ್ ನೋಡಿಕೊಳ್ಳೋ ನೆಪದಲ್ಲಿ ಪಶ್ಚಿಮ ಬಂಗಾಳದ ಚುನಾವಣೆಯಲ್ಲಿ ಮಮತಾ ಆಗಲಿ ಅವರ ಸರ್ಕಾರದ ಯಾವನು ಉಸಿರನ್ನು ಬಿಡದ ಹಾಗೆ ಮಾಡ್ತಾ ಇದ್ದಾರೆ. ಇದೆಲ್ಲ ನಡೆಯೋದು, ಇಂತಹ ಉಪಾಯಗಳು ತಲೆಯಲ್ಲಿ ಬರೋದು ಕೇವಲ ಪ್ರಧಾನಿ ಮೋದಿ ಅವರಿಗೆ ಮಾತ್ರ ಅನ್ನಿಸುತ್ತೆ. ಒಂದು ಕಾಲದಲ್ಲಿ ಚೈನಾ ಅದೆಲ್ಲಿ ನಮ್ಮ ವಿರುದ್ಧ ಬೇಸರ ಮಾಡಿಕೊಳ್ಳುತ್ತೋ ಅಂತ ರಸ್ತೆಯನ್ನೇ ಮಾಡಲಿಲ್ಲ ಅಂತ ಹೇಳಿದ್ದವರು ದೇಶದ ಹಳೆಯ ಪಕ್ಷದವರು. ಅಂಥವರು ಈಗ ವಿಪಕ್ಷದಲ್ಲಿದ್ದಾರೆ. ಅವರು ಮೋದಿಜಿ ನೀವು ದೇಶವನ್ನು ಉದ್ಧಾರ ಆಗೋಕೆ ಏನು ಬೇಕೋ ಅದನ್ನು ಮಾಡಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತಾರ? ಯೋಚನೆಯನ್ನು ಮಾಡ್ರಿ. ಮೋದಿಯವರು ಎಲ್ಲ ದೇಶಗಳ ಸಭೆಗಳಿಗೆ ಹೋಗ್ತಾ ಇರೋದು ಸುಮ್ಮನೆ ರಾಹುಲ್ ಗಾಂಧಿಯ ಹಾಗೆ ಟ್ರಿಪ್ ಮಾಡಿಕೊಂಡು ಎಂಜಾಯ್ ಮಾಡೋಕೆ ಅಲ್ಲ. ಬದಲಾಗಿ ನಮ್ಮ ದೇಶಕ್ಕೆ ಅಮೆರಿಕದಿಂದ ಆಗ್ತಾ ಇರೋ ನಷ್ಟಕ್ಕೆ ಒಂದಷ್ಟು ಮಾರುಕಟ್ಟೆಗಳನ್ನು ಹುಡುಕಿ ಅಲ್ಲಿ ನಮ್ಮ ದೇಶದ ವಸ್ತುಗಳನ್ನು ಮಾರಾಟ ಮಾಡಿ ದೇಶಕ್ಕೆ ನಷ್ಟ ಆಗದ ರೀತಿ, ದೇಶದ ಜನರಿಗೆ ಕಷ್ಟ ಆಗದ ರೀತಿ ದೇಶವನ್ನು ಭದ್ರವಾಗಿ ಇಡೋದಕ್ಕೆ ಇದನ್ನೆಲ್ಲ ದೂರದೃಷ್ಟಿ ಮತ್ತು ದೂರಾಲೋಚನೆ ಇರೋ ಪ್ರಧಾನಿ ಮೋದಿಯವರಿಂದ ಮಾತ್ರ ನಾವು ನಿರೀಕ್ಷೆ ಮಾಡಬಹುದು. ಅದನ್ನು ಬಿಟ್ಟು ದೂರಾಲೋಚನೆ ಇರೋ ಸ್ವಾರ್ಥ ತುಂಬಿರೋ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಎಂದ ಇಂಥದ್ದನ್ನು ನಿರೀಕ್ಷೆ ಮಾಡಿದರೆ ಅವರಿಗೆ ತಲೆಯಲ್ಲಿ ಬುದ್ಧಿಯೂ ಇಲ್ಲ, ಬದಲಾಗಿ ಲದ್ದಿ ತುಂಬಿಕೊಂಡಿರುತ್ತೆ ಅನ್ನೋದು ಪಾಕಿಗಳಿಗೂ ಗೊತ್ತಿದೆ ರೀ. ಅಂಥ ವಿಷಯವನ್ನು ಅವರೇ ಹೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ನಮ್ಮ ಜನರಿಗೆ ಗೊತ್ತಿರಲ್ವಾ? ನಮ್ಮ ದೇಶದ ಜನರು ಬಹಳ ಬುದ್ಧಿವಂತರಲ್ವೇ? ಯೋಚನೆಯನ್ನು ಮಾಡಿ. ಈಗ ಇದೆಲ್ಲವನ್ನ ಒಂದಕ್ಕೊಂದು ಕನೆಕ್ಟ್ ಮಾಡ್ರಿ. ಆಗ ಮಣಿಪುರದಲ್ಲಿ ಯಾಕೆ ಗಲಭೆ ಆಯಿತು? ಬಾಂಗ್ಲಾದಲ್ಲಿ ಇದ್ದಕ್ಕಿದ್ದ ಹಾಗೆ ಬೆಂಕಿ ಯಾಕೆ ಹೊತ್ತಿ ಅದು ಭಾರತದ ವಿರುದ್ಧ ತಿರುಗಿತ್ತು? ನಂತರ ಚೀನಾ ಅರುಣಾಚಲ ಪ್ರದೇಶ ನಮ್ಮದು ನಮ್ಮದು ಅಂತ ಪದೇ ಪದೇ ಯಾಕೆ ಹೇಳ್ತಾ ಇತ್ತು? ಇನ್ನೊಂದು ಕಡೆ ಪಾಕಿಸ್ತಾನ ಬಾಲವನ್ನು ಯಾಕೆ ಬಿಚ್ಚೋಕೆ ಬಂದಿತ್ತು? ಅದಕ್ಕೆ ಶಸ್ತ್ರಾಸ್ತ್ರವನ್ನು ಕೊಟ್ಟವರು ಯಾರು ಅಂತ ಆಗ ಎಲ್ಲವೂ ಅರ್ಥ ಆಗತ್ತೆ. ಇದು ಗೆಳೆಯರೇ, ಭಾರತದ ಜೇಮ್ಸ್ ಬಾಂಡ್ ajit doval ಬಂಗಾಳಕ್ಕೆ ಎಂಟ್ರಿ ಕೊಟ್ಟಿರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.